ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಫೆಬ್ರವರಿ ಇಪ್ಪತ್ತೆಂಟರಂದು ಬೆಂಗಳೂರಿನಲ್ಲಿ ನಿವೃತ್ತ ನೌಕರರ ವೇದಿಕೆಯಿಂದ ಅನಿರ್ದಿಷ್ಟಾವಧಿ ಹೋರಾಟ: ಎ.ಶಿವಣ್ಣ. ಚಾಮರಾಜನಗರ ನಿವೃತ್ತರಿಗೆ ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನಿವೃತ್ತ ಆರ್ಥಿಕ ಸೌಲಭ್ಯ ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ವತಿಯಿಂದ ಫೆಬ್ರವರಿ ಇಪ್ಪತ್ತೆಂಟರಂದು ಬೆಂಗಳೂರಿನಲ್ಲಿ ಅನಿರ್ದಿಷ್ಟಾವಧಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ವೇದಿಕೆ ಜಿಲ್ಲಾ ಸಂಚಾಲಕ ಎ.ಶಿವಣ್ಣ ಹೇಳಿದರು. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಂದು ಬೆಂಗಳೂರಿನಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನಡೆಯುವ ಹೋರಾಟದಲ್ಲಿ ಜಿಲ್ಲೆಯಿಂದ ಇನ್ನೂರು ಮಂದಿ ನಿವೃತ್ತ ನೌಕರರು ಭಾಗವಹಿಸಲಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಸಂಚಾಲಕ ಎ.ಶಿವಣ್ಣ, ಕೆಎನ್ ಶಿವಸ್ವಾಮಿ, ತಾಲೂಕು ಸಂಚಾಲಕರಾದ H Mahadevaiah, Rudrayya, Muniswamy, Prabhuswamy, S Nagaraju, H S Nataraj ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಎಚ್ ಮಹಾದೇವಯ್ಯ, ತಾಲೂಕು ಸಂಚಾಲಕರು, ಚಾಮರಾಜನಗರ.
ಸರ್ ಜ್ಞಾನಪ್ರಕಾಶ್, ತಾಲೂಕು ಸಂಚಾಲಕರು, ಕೊಳ್ಳೇಗಾಲ ಘಟಕ.
ನಾಗರಾಜ್ ಎಸ್, ಹಿರಿಯ ಮುಖ್ಯೋಪಾಧ್ಯಾಯರು, ಚಾಮರಾಜನಗರ.
ಚಾಮರಾಜನಗರ. ಚಾಮರಾಜನಗರ.
ಮುನಿಸ್ವಾಮಿ ಎಚ್, ನಿವೃತ್ತ ಉಪನ್ಯಾಸಕರು.
ಪ್ರಭುಸ್ವಾಮಿ ಡಿ, ನಿವೃತ್ತ ಉಪನ್ಯಾಸಕರು.
ಹ್ಞೂ, ಮಾತಾಡಿ ಸರ್.
ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆ ಜಿಲ್ಲಾ ಸಮಿತಿ ಚಾಮರಾಜನಗರ. ನಾವು ಕೇಂದ್ರ ಸಮಿತಿ ಬೆಂಗಳೂರಿನ ಸಹಯೋಗದೊಂದಿಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ನಿವೃತ್ತ ನೌಕರರ ಬೇಡಿಕೆಯನ್ನು ನಿವೇ ಕೋರಿಸುವಂತೆ ಈಗ ರಾಜ್ಯದ ಆದೇಶದಂತೆ, ರಾಜ್ಯ ಸಂಚಾಲಕರುಗಳ ಆದೇಶದಂತೆ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ರಾಜ್ಯಾದ್ಯಂತ ಪತ್ರಿಕಾಗೋಷ್ಠಿಗಳನ್ನು ನಡೆಸುತ್ತಿದ್ದೇವೆ. ಈ ಒಂದು ಪತ್ರಿಕೆಯಲ್ಲಿ ಜಿಲ್ಲಾ ಸಂಚಾಲಕರುಗಳು, ಎಲ್ಲ ತಾಲೂಕಿನ ತಾಲೂಕು ಸಂಚಾಲ ಸಂಚಾಲಕರುಗಳ ಸಹಯೋಗದೊಂದಿಗೆ ಈ ದಿನ ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ದಿನಾಂಕ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರವರೆಗಿನ ಎಲ್ಲ ಇಲಾಖೆಯ ನೌಕರರು ನಿವೃತ್ತರಾಗಿದ್ದಾರೆ. ಅವರು ಏಳನೇ ವೇತನ ಆಯೋಗದ ವರದಿಯಲ್ಲಿ ಕೆಲಸವನ್ನು ನಿರ್ವಹಿಸಿ ನಮಗೆ ಆರನೇ ವೇತನ ಆಯೋಗದಲ್ಲಿ ಬರುವಂತಹ ನಿವೃತ್ತಿ ಆರ್ಥಿಕ ಸೌಲಭ್ಯವನ್ನು ಸರ್ಕಾರ ನಮಗೆ ನೀಡಿರುತ್ತದೆ. ಆದ್ದರಿಂದ ನಮಗೆ ಏಳನೇ ವೇತನ ಆಯೋಗದಲ್ಲಿ ವರದಿಯ ಪ್ರಕಾರ ಹೆಚ್ಚುವರಿ ಅಂದರೆ ವ್ಯತ್ಯಾಸವನ್ನು ಡಿ ಸಿ ಆರ್ ಜಿ ಕಮ್ಯುಟೇಷನ್ನು ಮತ್ತು ಗಳಿಕೆ ರಜೆ ನಗದೀಕರಣದ ವ್ಯತ್ಯಾಸವನ್ನು ನೀಡಬೇಕಾಗಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಯವರಿಗೆ ಕೋರಿಕೆಯನ್ನು ಹಲವು ಬಾರಿ ಸಲ್ಲಿಸಿದ್ದೇವೆ. ಆದರೆ ಯಾವುದೇ ರೀತಿಯಲ್ಲಿ ನಮಗೆ ಫಲ ನೀಡಿರುವುದಿಲ್ಲ. ಆದ್ದರಿಂದ ಆರು ತಿಂಗಳಿನಿಂದ ಕರ್ನಾಟಕದಾದ್ಯಂತ ನಾವು ವಿವಿಧ ಹಂತದಲ್ಲಿ ಕೂಡ ಎಲ್ಲ ರೀತಿಯ ಮನವಿಗಳನ್ನು ನೀಡಿರ್ತೇವೆ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಎಂ ಎಲ್ ಎಗಳ, ಎಂ ಪಿಗಳ, ಎಲ್ಲ ಜಿಲ್ಲೆಗಳ ಉಸ್ತುವಾರಿಗಳ ಮೂಲಕ ನಾವು ಮನವಿಯನ್ನು ಸಲ್ಲಿಸಿ ಮುಖ್ಯಮಂತ್ರಿಗಳಿಗೆ ನಾವು ಕೋರಿಕೊಂಡಿದ್ದೇವೆ. ಆಗಲೂ ಸಹ ನಮ್ಮ ಸೌ ನಮಗೆ ನೀಡುವಂತಹ ಸೌಲಭ್ಯವನ್ನು ನೀಡಿರುವುದಿಲ್ಲ. ನಮಗೆ ತುಂಬ ಆರ್ಥಿಕ ನಷ್ಟ ಉಂಟಾಗಿರುತ್ತದೆ. ಈ ಆರ್ಥಿಕ ನಷ್ಟವನ್ನ ಈ ದಿನ ಸೌಮ್ಯ ಸ್ವಭಾವದಿಂದ ಆರು ತಿಂಗಳನ್ನು ಕೂಡ ನಾವು ಮುಷ್ಕರ ಮಾಡಿದ್ದೇವೆ. ಈಗ ಇಪ್ಪತ್ತೆಂಟರಿಂದ ಅನಿರ್ದಿಷ್ಟ ಕಾಲ ಉಗ್ರ ಪ್ರತಿಭಟನೆಯನ್ನ ಮಾಡಲಿಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸಹ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದು ಸಂಪೂರ್ಣ ಪ್ರಮಾಣದಲ್ಲಿ ಅಲ್ಲಿಯ ತನಕ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಕರೆದು ನಮಗೆ ಆಗುವಂತಹ ಸೌಲಭ್ಯವನ್ನು ದೊರಕಿಸಿ ಕೊಟ್ಟರೆ ನಾವು ಆ ದಿನ ಮುಷ್ಕರವನ್ನು ಮಾಡೋದಿಲ್ಲ. ಆ ದಿನವನ್ನ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಅದೇ ದಿನ ಇಟ್ಕೊಳ್ತೇವೆ ಅಂತ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ವರದಿ ಮಾಡಿಕೊಡುತ್ತೇವೆ.
ಸರ್, ಜಿಲ್ಲೆಯಿಂದ ಎಷ್ಟು ಜನ ಹೋಗ್ತೀರಾ ಸರ್? ಜಿಲ್ಲೆಯಿಂದ ಎಷ್ಟು ಜನ ಹೋಗ್ತೀರಾ?
ಇನ್ನೂರು ಜನ ಹೋಗ್ತಾ ಇದ್ದೇವೆ ಸರ್.
ಬಸ್ಲೇ ಸರ್, ಬಸ್ಸಲ್ಲಿ ತರ್ತೀರಾ?
ಎಲ್ಲ ವೈಯಕ್ತಿಕವಾಗಿ ಎಲ್ಲ ಲೈನ್ ಗಾಡಿ.
ಹಾಂ.
ನಾವು ಅಲ್ಲೇ ಅನಿರ್ದಿಷ್ಟ ಕಾಲದ ಮುಷ್ಕರ ಇರೋದ್ರಿಂದ ಬಸ್ಸಲ್ಲಿ ಹೋಗೋದಿಲ್ಲ, ರೂಟ್ ಗಾಡಿಗಳಲ್ಲಿ ಅವರವರ ವೈಯಕ್ತಿಕವಾಗಿ ಹೋಗ್ತೀವಿ.
ಹ್ಞೂ. ಹ್ಞೂ.
ಫ್ರೀಡಂ ಪಾರ್ಕ್ನಲ್ಲಿ ಚಾಮರಾಜನಗರ ಜಿಲ್ಲೆಯಂತೆ ಎಲ್ಲ ಜಿಲ್ಲೆಗಳು ಒಂದೊಂದು ವಿಂಗ್ನಲ್ಲಿ ಇದ್ದುಕೊಂಡು ಅಲ್ಲೇ ನಿರಂತರವಾಗಿ ಉಗ್ರ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತೇವೆ ಸರ್.
Freedom Park, Freedom Park, Bengaluru. ಸ್ವಾತಂತ್ರ್ಯ ಉದ್ಯಾನವನ, ಬೆಂಗಳೂರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.